ನೇಜಾರುವಿನ ಜ್ಯೋತಿನಗರ ಎಂಬ ಗುಡಿಸಲಿನಲ್ಲಿ ವಾಸವಾಗಿರುವ ಆಂಧ್ರ ಮೂಲದ ಗರ್ಭಿಣಿ ಮಹಿಳೆ ನಾಗಮ್ಮ ಎಂಬುವರು ಪ್ರಸವ ನೋವಿನಿಂದ ಒದ್ದಾಡುತ್ತಿದ್ದ ವೇಳೆ ಸ್ಥಳೀಯ ಆಶಾ ಕಾರ್ಯಕರ್ತರು 108 ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ಸುಮಾರು ಒಂದು ಗಂಟೆಯಾದರೂ ಸ್ಥಳಕ್ಕೆ ಧಾವಿಸದ ಕಾರಣ ತಕ್ಷಣ ಆಶಾ ಕಾರ್ಯಕರ್ತರು ಆಪತ್ಬಾಂಧವ ಈಶ್ವರ ಮಲ್ಪೆ ಅವರಿಗೆ ಕರೆ ಮಾಡಿದ್ದು, ಕೆಲವೇ ನಿಮಿಷಗಳಲ್ಲಿ ಈಶ್ವರ ಮಲ್ಪೆಯವರು ಸ್ಥಳಕ್ಕೆ ಧಾವಿಸಿದ್ದು ಮಹಿಳೆಯನ್ನ ಆಸ್ಪತ್ರೆಗೆ ತಲುಪಿಸಿ ಜೀವ ಉಳಿಸಿ ಮಾನವೀಯತೆ ಮೆರೆದಿದ್ದಾರೆ. ಆಂಧ್ರ ಮೂಲದ ಗರ್ಭಿಣಿ ಮಹಿಳೆ ನಾಗಮ್ಮ ಎಂಬುವರು ಪ್ರಸವ ನೋವಿನಿಂದ ಒದ್ದಾಡುತ್ತಿದ್ದ ಹಿನ್ನೆಲೆಯಲ್ಲಿ ಸ್ಥಳೀಯ ಆಶಾ ಕಾರ್ಯಕರ್ತರು 108 ಆಂಬ್ಯುಲೆನ್ಸ್ಗೆ ಕರೆ ಮಾಡಿ ವಿಷಯ ತಿಳಿಸಿದ್ರು. ಆದರೆ ಕರೆ ಮಾಡಿ ಒಂದು ಗಂಟೆಯಾದರೂ ಆಂಬ್ಯುಲೆನ್ಸ್ ಸ್ಥಳಕ್ಕೆ ಬಾರದೇ ಇರುವುದರಿಂದ ಮಹಿಳೆಗೆ ಅತಿ ಹೆಚ್ಚಿನ ನೋವು ಕಾಣಿಸಿಕೊಂಡಿದ್ದು, ಇದನ್ನ ಅರಿತ ಆಶಾ ಕಾರ್ಯಕರ್ತರು ಕೂಡಲೇ ಆಪತ್ಬಾಂಧವ ಈಶ್ವರ ಮಲ್ಪೆ ಅವರಿಗೆ ಕರೆ ಮಾಡಿದ್ದಾರೆ. ವಿಷಯ ತಿಳಿದ ತಕ್ಷಣವೇ ಮಲ್ಪೆಯಿಂದ ಹೊರಟು ಕೆಲವೇ ನಿಮಿಷಗಳಲ್ಲಿ ಸ್ಥಳಕ್ಕೆ ಧಾವಿಸಿದ್ದು, ಆ ಮಹಿಳೆಯನ್ನ ಡಾಕ್ಟರ್ ಬಿಆರ್ ಶೆಟ್ಟಿ ಹಾಜಿ ಅಬ್ದುಲ್ಲಾ ಆಸ್ಪತ್ರೆಗೆ ಸರಿಯಾದ ಸಮಯಕ್ಕೆ ತಲುಪಿಸಿ ಮಹಿಳೆಯ ಜೀವ ಉಳಿಸಿದ್ದಾರೆ. ಇವರ ಈ ಕಾರ್ಯಕ್ಕೆ ಸ್ಥಳೀಯ ಜನರು ಈಶ್ವರ ಮಲ್ಪೆಯ ತಂಡದವರಿಗೆ ಕೃತಜ್ಞತೆಯನ್ನ ಅರ್ಪಿಸಿದ್ರು.
ಸೈಡ್ ಬಿಡಿ, ಎಮರ್ಜೆನ್ಸಿ ಉಂಟು, ಎಮರ್ಜೆನ್ಸಿ ಉಂಟು. ಯಾರಲ್ಲಿ? ಎಮರ್ಜೆನ್ಸಿ ಉಂಟು, ಎಮರ್ಜೆನ್ಸಿ. KA 01, side ಬಿಡಿ, ಸೈಡ್ ಬಿಡಿ. ಕಾರ್ನವರು K 19 MA 93. ಬೈಕ್ನವರು ಸೈಡ್ ಹೋಗಿ, ಸೈಡ್ ಹೋಗಿ, ಸೈಡ್ ಹೋಗಿ. ಎಮರ್ಜೆನ್ಸಿ ಉಂಟು. K 19 MH 0801, side ಹೋಗಿ, ಸೈಡ್ ಹೋಗಿ. ಮುಕ್ಕಾಲು ಗಂಟೆ ಫೋನ್ ಮಾಡಿಲ್ಲ, ಮುಕ್ಕಾಲು ಗಂಟೆ ಫೋನ್ ಮಾಡಿದ್ರು. ಕರ್ನಾಟಕದ ಎಲ್ಲ ಜನತೆಗೂ ನಾನು ವಂದಿಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಮ್ಮ ಊರಲ್ಲಿ ನೇಜಾರ್ ಅಂತ ಅಲ್ಲಿ ಒಂದು ಬಡ ಕುಟುಂಬದ ಏಳೆಂಟು ಶೆಡ್ ಹಾಕಿ ಕೆಲಸ ಮಾಡುವ ಆಂಧ್ರದ ಒಂದು ಬಡ ಕುಟುಂಬದ ಜನರು ವಾಸಿಸ್ತಿದ್ರು. ಅದರಲ್ಲಿ ಒಂದು ಮಹಿಳೆಗೆ ಹೊಟ್ಟೆ ನೋವು, ಅಂದರೆ ಗರ್ಭಿಣಿ ಸ್ತ್ರೀ, ಗರ್ಭಿಣಿ 9 ತಿಂಗಳಾಗಿರ್ಬೋದು, ಟೈಮ್ ಆಗ್ತಾ ಬಂದಿದೆ. ತುಂಬ ಹೊಟ್ಟೆ ನೋವಿಂದ ಒಂದು ಗಂಟೆ ಕಾಲ ಒದ್ದಾಡಿದರೂ ಸಹ ಸ್ಥಳಕ್ಕೆ 108 ಅಲ್ಲಿಗೆ ಬರದೆ ತುಂಬ ಕಷ್ಟಕರವಾದ ಸನ್ನಿವೇಶ ಆಯಿತು. ಯಾಕೆಂದರೆ ಆಶಾ ಕಾರ್ಯಕರ್ತರು ಫೋನ್ ಮಾಡಿದ್ದಾರೆ, ಆದರೂ ಸಹ 108 ಸ್ಥಳಕ್ಕೆ ಆಗಮಿಸಿಲ್ಲ. ಆದ್ದರಿಂದ ಸರ್ಕಾರ ಎಲ್ಲದಕ್ಕೂ ಇದರ ಬಗ್ಗೆ ಕೂಲಂಕಷವಾಗಿ ಪರಿಶೀಲಿಸಿ, ಯಾರೇ ಬಡವರಾಗಲಿ, ಯಾರೇ ಫೋನ್ ಮಾಡಲಿ, ತಕ್ಷಣ ಆ ಜಾಗಕ್ಕೆ 108 ಆಂಬುಲೆನ್ಸ್ ಹೋಗ್ಬೇಕಂತ ನಾನು ನಿಮ್ಮಲ್ಲಿ.